ನಮಸ್ಕಾರ, ಸ್ವಾಗತ ನಿಮಗೆ Kannada Defense News ಚಾನೆಲ್ಗೆ.
DRDO ಭಾರತದ ಲಘು ಟ್ಯಾಂಕ್ ಯೋಜನೆಗೆ ಬಿಗ್ ಬೂಸ್ಟ್. ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ನಲ್ಲಿ Zorawar ಟ್ಯಾಂಕ್ನ ಎರಡನೇ ಪ್ರೋಟೋಟೈಪ್ ಹೊರಬರಲಿದೆ. ಭಾರತದ ಪ್ರಮುಖ ಹಗುರ ಟ್ಯಾಂಕ್ ಕಾರ್ಯಕ್ರಮವಾದ Zorawar ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಪ್ರೋಟೋಟೈಪ್ ಬಿಡುಗಡೆಯಾಗಲಿದ್ದು, ಒಂದು ಪ್ರಮುಖ ಮೈಲಿಗಲ್ಲು ಸಾಧಿಸಲಿದೆ. ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ DRDO ಮತ್ತು ಖಾಸಗಿ ಉದ್ಯಮದ ಪ್ರಮುಖ ಲಾರ್ಸನ್ ಅಂಡ್ ಟೂಬ್ರೋ L and T ನಡುವಿನ ಜಂಟಿ ಪ್ರಯತ್ನದ ಈ ಅಭಿವೃದ್ಧಿಯು ಭಾರತದ ಸೇನಾಪಡೆಯು ಲಡಾಖ್ನಂತಹ ಎತ್ತರ ಹಿಮಪರ್ವತ ಪ್ರದೇಶಗಳಲ್ಲಿ ಟ್ಯಾಂಕ್ ಸಾಮರ್ಥ್ಯವನ್ನು ಹೆಚ್ಚಿಸಿ ಭಾರತೀಯ ಸೇನೆಗೆ ಟ್ಯಾಂಕ್ನ ಸೇರ್ಪಡೆಯನ್ನು ವೇಗಗೊಳಿಸುವಲ್ಲಿ ನಿರ್ಣಾಯಕ ಹೆಜ್ಜೆಯಾಗಲಿದೆ. ಈ ಯೋಜನೆಯು ಎತ್ತರದ ಪ್ರದೇಶಗಳಲ್ಲಿ, ವಿಶೇಷವಾಗಿ ಚೀನಾದೊಂದಿಗಿನ ವಾಸ್ತವಿಕ ನಿಯಂತ್ರಣ ರೇಖೆ ಎಲ್ಎಸಿಯ ಉದ್ದಕ್ಕೂ ಭಾರತದ ಶಸ್ತ್ರಸಜ್ಜಿತ ರಕ್ಷಣಾ ಸಾಮರ್ಥ್ಯಗಳನ್ನು ಗಮನಾರ್ಹವಾಗಿ ಹೆಚ್ಚಿಸುವ ಗುರಿಯನ್ನು ಹೊಂದಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪೂರ್ವ ಲಡಾಖ್ನಲ್ಲಿ ನಡೆದ ಮಿಲಿಟರಿ ಬಿಕ್ಕಟ್ಟಿನ ಸಂದರ್ಭದಲ್ಲಿ ವಿಶೇಷ ಲೈಟ್ ಟ್ಯಾಂಕ್ನ ಕಾರ್ಯತಂತ್ರದ ಅಗತ್ಯವನ್ನು ಎತ್ತಿ ತೋರಿಸಲಾಯಿತು. ಅಲ್ಲಿ ಭಾರತೀಯ ಸೇನೆಯ ಭಾರವಾದ ಮುಖ್ಯ ಯುದ್ಧ ಟ್ಯಾಂಕ್ಗಳಾದ ರಷ್ಯಾದ ಟಿ ಸೆವೆಂಟಿ ಟೂ ಮತ್ತು ಟಿ ನೈಂಟಿ ಒರಟಾದ ಮತ್ತು ಎತ್ತರದ ಭೂಪ್ರದೇಶದಲ್ಲಿ ಅನೇಕ ಸವಾಲುಗಳನ್ನು ಎದುರಿಸಿದವು. ಈ ಹಿನ್ನೆಲೆಯಲ್ಲಿ ಇಪ್ಪತ್ತೈದು ಟನ್ ತೂಕದ Zorawar ಟ್ಯಾಂಕ್ ಅನ್ನು ಅಭಿವೃದ್ಧಿಪಡಿಸಲು ಯೋಜನೆ ಹಾಕಿಕೊಳ್ಳಲಾಯಿತು. ಹತ್ತೊಂಬತ್ತನೇ ಶತಮಾನದಲ್ಲಿ ಹಿಮಾಲಯ ಪ್ರದೇಶಗಳಲ್ಲಿ ವಿಜಯಶಾಲಿಯಾದ ಸೇನಾ ನಾಯಕ ಜನರಲ್ Zorawar ಸಿಂಗ್ ಅವರ ಸ್ಮರಣಾರ್ಥ ಈ ಟ್ಯಾಂಕ್ಗೆ Zorawar ಹೆಸರನ್ನು ತೆಗೆದುಕೊಳ್ಳಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜುಲೈನಲ್ಲಿ ಮೊದಲ ಪ್ರೋಟೋಟೈಪ್ ಬಿಡುಗಡೆಗೊಂಡಿದ್ದು, ರಾಜಸ್ಥಾನದ ಹೆಚ್ಚು ತಾಪಮಾನ ಹೊಂದಿರುವ ಮರಳುಗಾಡು ಬಿಸಿಲಿನಿಂದ ಹಿಡಿದು ಲಡಾಖ್ನ ಹಿಮಪಾತ ಪ್ರದೇಶಗಳಲ್ಲಿ ಡಿಸೆಂಬರ್ನಲ್ಲಿ ತೀವ್ರ ಪರೀಕ್ಷೆಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ಎತ್ತರ ಎತ್ತರದ ಗುಡ್ಡಗಾಡು ಪ್ರದೇಶಗಳನ್ನು ಸುಲಭವಾಗಿ ಹತ್ತಿ ಇಳಿಯುವ, ನದಿಯಲ್ಲಿಳಿದು ತೀರವನ್ನು ದಾಟುವ ಸಾಮರ್ಥ್ಯವನ್ನು Zorawar ಟ್ಯಾಂಕ್ ತೋರಿಸಿದೆ. ಇದರಲ್ಲಿ ಇದರಲ್ಲಿ ಬೆಲ್ಜಿಯಂ ಮೂಲದ ಕೊಕೊರೆಲ್ ಟರೆಟ್ನಲ್ಲಿ ಅಳವಡಿಸಲಾದ ನೂರ ಐದು ಮಿಲಿಮೀಟರ್ ಮುಖ್ಯ ಗನ್ ಪ್ರತಿ ಶಾಟ್ನಲ್ಲಿಯೇ ಗುರಿ ತಲುಪುವ ಶಕ್ತಿಯನ್ನು ತೋರಿ. ಎರಡನೇ ಪ್ರೋಟೋಟೈಪ್ನಲ್ಲಿನ ಪ್ರಮುಖ ಅಪ್ಗ್ರೇಡ್ಗಳು: ಹೊಸ ಸಸ್ಪೆನ್ಷನ್ ಸಿಸ್ಟಮ್, ಹೆಚ್ಚು ಸುಗಮ ಚಾಲನೆಗಾಗಿ, ಇಂಜಿನ್ ಕೂಲಿಂಗ್ ಸಿಸ್ಟಮ್, ಎತ್ತರದ ಪ್ರದೇಶದ ಬತ್ತಿದ ಗಾಳಿಯಲ್ಲೂ ಕೂಡ ಉತ್ತಮ ಕೆಲಸ ಮಾಡಲು, ಹೆಚ್ಚಿನ ಸೆನ್ಸಾರ್ಗಳು ಕ್ರೂ ಸದಸ್ಯರಿಗೆ ಸಿಚುಯೇಷನಲ್ ಅವೇರ್ನೆಸ್ ನೀಡಲು. ಪ್ರಸ್ತುತ Zorawar ಟ್ಯಾಂಕ್ನಲ್ಲಿ ಏಳ್ನೂರ ಅರವತ್ತು ಹಾರ್ಸ್ ಪವರ್ ಸಾಮರ್ಥ್ಯದ ಕಮಿನ್ಸ್ ಎಂಜಿನ್ ಅನ್ನು ಅಳವಡಿಸಲಾಗಿದೆ. ಮೂವತ್ತು H P per ton power to weight ratio ನೀಡುತ್ತಿದ್ದು, ಅದರಿಂದಾಗಿ ಈ ಯುದ್ಧ ಟ್ಯಾಂಕ್ ಚಲನೆಯಲ್ಲಿ ದಕ್ಷತೆ ಅತ್ಯುತ್ತಮವಾಗಿದೆ. ಭವಿಷ್ಯದಲ್ಲಿ ಈ ಟ್ಯಾಂಕ್ಗಳಿಗೆ ಸಾವಿರ ಎಚ್ ಪಿ ಕಮಿನ್ಸ್ ಎಸಿಇ ಇಂಜಿನ್ ಅನ್ನು ಅಳವಡಿಸಲಾಗುವುದು. ಜೊತೆಗೆ DRDO ಏಳ್ನೂರು ಎಚ್ ಪಿ ಸಾಮರ್ಥ್ಯದ ಭಾರತೀಯ ಎಂಜಿನ್ ಅನ್ನು ಅಭಿವೃದ್ಧಿಪಡಿಸುತ್ತಿದೆ. ಅಸ್ತ್ರಶಸ್ತ್ರ ಸಾಮರ್ಥ್ಯ: ನೂರ ಐದು ಮಿಲಿಮೀಟರ್ ಗನ್, ಸಾಮಾನ್ಯ ಶೆಲ್ಲುಗಳ ಜೊತೆಗೆ ಎಟಿಜಿಎಂ ಕೂಡ ಹೊಡೆಯಲು ಸಾಧ್ಯ. ಹನ್ನೆರಡು ಪಾಯಿಂಟ್ ಏಳು ಮಿಲಿಮೀಟರ್ನ ಯಾಂತ್ರಿಕಗೊಳಿಸಲಾದ ಆಟೋಮೆಟಿಕ್ ಮೆಷಿನ್ ಗನ್, ಆಧುನಿಕ ಸೈಟಿಂಗ್ ಸಿಸ್ಟಮ್ಸ್, ಮಾಡ್ಯುಲರ್ ಆರ್ಮರ್, ಶತ್ರು ಕ್ಷಿಪಣಿಗಳನ್ನು ತಡೆಯಲು ಆಕ್ಟಿವ್ ಪ್ರೊಟೆಕ್ಷನ್. ಭವಿಷ್ಯದ ಯುದ್ಧ ಸಿದ್ಧತೆಗಾಗಿ ತ್ವರಿತ ಪ್ರಯೋಗ. ಎರಡ್ ಸಾವಿರದ ಇಪ್ಪತ್ತೈದರ ಆಗಸ್ಟ್ನಲ್ಲಿ ಭಾರತೀಯ ಸೇನೆ ಇದರ ಪ್ರಯೋಗ ಆರಂಭಿಸಲಿದೆ. ಸುಮಾರು ಹನ್ನೆರಡರಿಂದ ಹದಿನೆಂಟು ತಿಂಗಳ ಕಾಲ ಎಲ್ಲಾ ಹವಾಮಾನ ಪರಿಸ್ಥಿತಿಗಳಲ್ಲಿ. ಪ್ರಸ್ತುತ ಐವತ್ತೊಂಬತ್ತು ಟ್ಯಾಂಕ್ಗಳ ನಿರ್ಮಾಣ ಆದೇಶವನ್ನು ಸೇನೆ ನೀಡಿದ್ದು, ಹೆಚ್ಚುವರಿಯಾಗಿ ಒಟ್ಟು ಮುನ್ನೂರ ಐವತ್ನಾಲ್ಕು ಟ್ಯಾಂಕ್ಗಳು ಸೇನೆಗೆ ಅಗತ್ಯವಿದೆ. ಇದು ಹದಿನೇಳು ಸಾವಿರದ ಐನೂರು ಕೋಟಿ ರು ಮೌಲ್ಯದ ಒಪ್ಪಂದವಾಗಿದೆ. ಎರಡ್ ಸಾವಿರದ ಇಪ್ಪತ್ತೇಳರೊಳಗೆ ಮೊದಲ Zorawar ರೆಜಿಮೆಂಟ್ ಅನ್ನು ಸೇನೆಗೆ ಸೇರಿಸಲ್ಪಡಲಿದೆ. ಈ ಟ್ಯಾಂಕ್ಗಳನ್ನು ಭಾರತೀಯ ವಾಯುಪಡೆಯು ವಿಮಾನಗಳಿಂದ ಏರ್ಲಿಫ್ಟ್ ಮಾಡಿ ಶೀಘ್ರವಾಗಿ ದಟ್ಟ ಪ್ರದೇಶಗಳಿಗೆ ಸ್ಥಳಾಂತರಿಸಬಹುದಾಗಿದೆ. ಇದು ಲಡಾಖ್ನಂತಹ ಪರ್ವತ ಯುದ್ಧಕ್ಕೆ ನಿಜವಾದ ಬೃಹತ್ ಸಂಪತ್ತು.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.